ನಮಸ್ಕಾರ ಎಲ್ರಿಗೂ, Kaasiddore Bossu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮ್ಮೆಲ್ರಿಗೂ. ಕಳೆದ ವಿಡಿಯೋನಲ್ಲಿ ಭಾಳಷ್ಟು ಜನ ಅದನ್ನು ನೋಡಿ ಮೆಚ್ಕೊಂಡು ಮತ್ತು ಒಂದಷ್ಟು ಫೀಡ್ಬ್ಯಾಕ್ ಸಹ ಕೊಟ್ಟಿದ್ರಿ. ಅಂದರೆ ನಮಗೆ ಶುರುವಿನಿಂದ ಹೇಳ್ಕೊಡಿ, ಒಂದು ಟೆಕ್ನಿಕಲ್ ಸರಣಿ ಥರ ಮಾಡಿ ಟೆಕ್ನಿಕಲ್ ಅನಾಲಿಸಿಸ್ದು ಅಂತ. ಸೊ ಅದೇ ನಿಟ್ಟಿನಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ಒಂದಷ್ಟು ವಿಡಿಯೋಗಳನ್ನ ಮಾಡಿ ಹಂತ ಹಂತವಾಗಿ ನಾವು ಹೆಂಗೆ ಈ ಕಲಿಯೋದರ ಸ್ಟಾಕ್ ಮಾರ್ಕೆಟ್ ಟೆಕ್ನಿಕಲ್ ಅನಾಲಿಸಿಸ್ದು ಬೇಸಿಕ್ಸಿಂದ ಹೋಗೋಣ ಅಂತ. ಬಟ್ ಟೆಕ್ನಿಕಲ್ ಅನಾಲಿಸಿಸ್ಗೆ ಹೋಗೋಕ್ಕೆ ಮುಂಚೆ ನಾನೊಂದು ವಿಷಯನ ನಿಮ್ಮ ಹತ್ರ ಹಂಚ್ಕೋಬೇಕಿತ್ತು. ಬ ನೀವು ಸ್ಕ್ರೀನ್ ನೋಡ್ತಿರ್ಬೋದು, ಅದರಲ್ಲಿ ಸ್ಟಾಕ್ ಮಾರ್ಕೆಟ್ ಅನ್ನೋದು ಜೂಜಾಟವೇ ಅನ್ನೋದು ಕಾಣಿಸ್ತಿರ್ಬೋದು ನಿಮಗೆ. ಬ ನೀವು ಯಾರಾದ್ರು ದೊಡ್ಡವ್ರನ್ನ ಹೋಗಿ ವಿಚಾರಿಸಿದರೆ ಅವರು ಅವ್ರು ಹೇಳೋದು, ಅಯ್ಯೋ ಸ್ಟಾಕ್ ಮಾರ್ಕೆಟ್ಗೆಲ್ಲ ಏನಕ್ಕಪ್ಪ, ನೀವು ರಿಯಲ್ ಎಸ್ಟೇಟ್ನಲ್ಲಿ ಇನ್ವೆಸ್ಟ್ ಮಾಡಿ, ಗೋಲ್ಡ್ಗೆ ಹಾಕಿ, ಅಥವಾ ಬೇರೆ ಇನ್ನೆಲ್ಲರೂ ಇನ್ವೆಸ್ಟ್ ಮಾಡಿ, ಬಟ್ ಸ್ಟಾಕ್ ಮಾರ್ಕೆಟಲ್ಲಿ ಎಲ್ಲ ಬೇಡ ಅಂತ ಮೂಗು ಮುರಿಯೋರೇ ಜಾಸ್ತಿ. ನಿಜವಾಗ್ಲೂ ಸ್ಟಾಕ್ ಮಾರ್ಕೆಟ್ ಅನ್ನೋದು <coughs> ಜೂಜಾಟವೇ ಅಂತ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿದರೆ ನಮ್ಗನ್ಸೋದೇನು, ಜೂಜಾಟ ಅನ್ನೋದು ನೀವು ಯಾವುದೇ ಯಾವುದೇ ಕೆಲಸ ಮಾಡಿ, ಅದು ಸ್ಟಾಕ್ ಮಾರ್ಕೆಟ್ ಅಂತ ಅಲ್ಲ. ನೀವು ಒಂದು ಬಿಸ್ನೆಸ್ ಶುರು ಮಾಡ್ತೀರಿ, ಆ ಬಿಸ್ನೆಸ್ಗೆ ನಿಮಗೆ ಬೇಕಾದ ಪೂರ್ವ ತಯಾರಿ ಇಲ್ಲದೆ ಏಕಾಏಕಿ ಲಕ್ಷಾಂತರ ರೂಪಾಯಿ ತೊಗೊಂಡೋಗಿ ಅದ್ರ ಬಗ್ಗೆ ಅದರ ಆಳ ಅಗಲ ತಿಳ್ಕೊಳ್ದೆ ಇನ್ವೆಸ್ಟ್ ಮಾಡಿದರೆ ಅಲ್ಲೂ ಕೂಡ ಲಾಸ್ ಆಗುತ್ತೆ ನಿಮಗೆ, ಅದು ಜೂಜಾಟವೇ. ಯಾ ಸೊ ಅದರಿಂದ ನೀವು ಈ ಸ್ಟಾಕ್ ಮಾರ್ಕೆಟ್ನೂ ಸಹ ಒಂದು ಬಿಸ್ನೆಸ್ ಥರನೇ ನೋಡಬೇಕು. ನೀವು ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಲಕ್ಷ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂದರೆ ಅದಕ್ಕೆ ನಿಮ್ಗೆ ಎಷ್ಟು ರಿಟರ್ನ್ಸ್ ಬರಬೇಕು ಅದರಿಂದ, ಮತ್ತು ರಿಸ್ಕ್ ಹೆಂಗೆ ಮ್ಯಾನೇಜ್ ಮಾಡಬೇಕು, ಅವೆಲ್ಲ ಮಾಡಿದವರು ಸ್ಟಾಕ್ ಮಾರ್ಕೆಟಿಂದ ಸಾಕಷ್ಟು ದುಡ್ಡು ಗಳಿಸಿರ್ತಾರೆ. ಭಾಳಷ್ಟು ಜನ ತಮ್ಮ ಜನ್ರೇಷನ್ ಮುಂದಿನ ಪೀಳಿಗೆಗೂ ಆಗುವಷ್ಟು ದುಡ್ಡು ಮಾಡ್ತಾರೆ. ಯಾರು ಜನ ಜನಗಳು ಅದ್ರ ಬಗ್ಗೆ ತಿಳ್ಕೊಳ್ಳದೆ, ಅದಕ್ಕೆ ಬೇಕಾಗಿರೋ ತಯಾರಿ ಮಾಡದೆ ಸೀದಾ ಸ್ಟಾಕ್ ಮಾರ್ಕೆಟಿಗೆ ಯಾರೋ ಹೇಳಿದ್ರು ಅಂತ ಹೋಗಿ ದುಡ್ಡು ಇನ್ವೆಸ್ಟ್ ಮಾಡಿ ಅದ್ರ ಬಗ್ಗೆ ಅದು ಕೆಳಗೆ ಹೋದಾಗ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ, ಮೇಲೆ ಹೋದಾಗ ಪ್ರಾಫಿಟ್ ಬುಕ್ ಮಾಡಬೇಕಾ ಅಂತ ಗೊತ್ತಿಲ್ಲದೆ ಯಾರು ಹಂಗೆ ಮಾಡ್ತಾರೆ ಅವರಿಗೆ ಲಾಸ್ ಆಗುತ್ತೆ. ಮತ್ತು ಅದು ಅವರು ಎಲ್ಲರಿಗೂ ಇದು ಜೂಜಾಟ, ಇನ್ವೆಸ್ಟ್ ಮಾಡಬೇಡಿ ಅಂತ ನೆಗೆಟಿವ್ ಪ್ರಚಾರ ಮಾಡ್ತಾ ಕಾಲ ಕಳೀತಾರೆ. ಸೊ ಅದರಿಂದ ಸ್ಟಾಕ್ ಮಾರ್ಕೆಟ್ ಅನ್ನೋದು ಜೂಜಾಟ ಅಲ್ಲ. ಅದು ಅದನ್ನು ನೀವು ತಿಳ್ಕೊಂಡು ಅದ್ರ ಬಗ್ಗೆ ಅದಕ್ಕೆ ಬೇಕಾದ ತಯಾರಿ ಮಾಡಿದರೆ ಖಂಡಿತ ಸ್ಟಾಕ್ ಮಾರ್ಕೆಟಲ್ಲಿ ಒಳ್ಳೆ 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 ಲಾಭ ಮಾಡ್ಬೋದು. ಸೊ ಅದೇ ನಿಟ್ಟಿನಲ್ಲಿ <clears throat> ಸ್ಟಾಕ್ ಮಾರ್ಕೆಟಲ್ಲಿ ಎರಡು ಥರದವ್ರು ಇರ್ತಾರೆ. ಒಬ್ಬರು ಚಾರ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡೋರು. ಈಗ ಸದ್ಯಕ್ಕೆ ನಾನು ಟೆಕ್ನಿಕಲ್ ಅನಾಲಿಸಿಸ್ ಸರಣಿ ಮಾಡ್ತಿರೋದ್ರಿಂದ ಈಗ ಸದ್ಯಕ್ಕೆ ಚಾರ್ಟ್ಸ್ ಮೇಲೆ ಹೆಂಗೆ ಕೆಲಸ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ಇನ್ನೊಂದು ಫಂಡಮೆಂಟಲ್ ಅನಾಲಿಸಿಸ್. ಫಂಡಮೆಂಟಲ್ ಅನಾಲಿಸಿಸಲ್ಲಿ ಏನಂದರೆ ಬ ಅದು ಈಗ ಯಾವುದೋ ಒಂದು ಸ್ಟಾಕ್ ತೊಗೊಂಡ್ರೆ ಕಂಪ್ನಿ ಕಂಪ್ನಿದು ಫೈನಾನ್ಷಿಯಲ್ಸ್ ಹೆಂಗಿದೆ, ಅದರದ್ದು ಬ್ಯಾಲೆನ್ಸ್ ಶೀಟ್ ಏನು, ಮತ್ತು ಅದರದ್ದು ಒಂದಷ್ಟು ಚ ಅದರದ್ದು ಅದು ಯಾವ್ಯಾವ ಕ್ಷೇತ್ರದಲ್ಲಿ ಅದರದ್ದು ಕಾರ್ಯನಿರ್ವಹಿಸ್ತಾ ಇದೆ, ಮತ್ತು ಆ ಥರ ಅದು ಫಂಡಮೆಂಟಲ್ ಅನಾಲಿಸಿಸ್ಗೆ ಹೋಗ್ತದೆ. ಸೊ ಈಗ ಸದ್ಯಕ್ಕೆ ಟೆಕ್ನಿಕಲ್ ಅನಾಲಿಸಿಸ್ ಮೇಲೆ ಫೋಕಸ್ ಮಾಡೋಣ. ಬಟ್ ಸೊ ಟೆಕ್ನಿಕಲ್ ಅನಾಲಿಸಿಸ್ಗೆ ಮೇಯ್ನ್ ಬೇಕಾಗಿರೋದು ನಿಮಗೆ <clears throat> charts ನೋಡೋದು. ಚಾರ್ಟ್ಸು ಬ್ರೋಕರ್ ಆ್ಯಪ್ಗಳಲ್ಲೂ ಚಾರ್ಟ್ಸ್ ಓಪನ್ ಆಗುತ್ತೆ ಮತ್ತು ಬೇರೆ ಬೇರೆ ಆ್ಯಪ್ಗಳು ಸಹ ಇದೆ. ಬಟ್ ಆದರೆ ಜಗತ್ತಿನಾದ್ಯಂತ ಪ್ರಚಲಿತದಲ್ಲಿರೋದು trading view. So <clears throat> so trading view website ಮುಖಾಂತರ ನೀವು ಸ್ಟಾಕ್ ಮಾರ್ಕೆಟ್ದು ಚಾರ್ಟ್ಗಳನ್ನ ಸುಲಭವಾಗಿ ಅನಲೈಸ್ ಮಾಡ್ಬೋದು. ಈಗ ಈಗ ಆಲ್ರೆಡಿ ಒಂದು ಚಾ ಚಾರ್ಟ್ ಓಪನ್ ಮಾಡಿದ್ದೀನಿ. ಬಟ್ ಈಗ ಯಾರಾದರೂ ಹೊಸದಾಗಿ ಟ್ರೇಡಿಂಗ್ ವ್ಯೂ ಓಪನ್ ಮಾಡೋದು ಹೇಗೆ ಅಂತಂದರೆ, ನೀವು ಇಲ್ಲಿಗೆ ಹೋಗ್ಬಿಟ್ಟು ಗೂಗಲ್ನಲ್ಲಿ, ಕ್ಷಮಿಸಿ, ಹಾಂ ಗೂಗಲ್ನಲ್ಲಿ ಟ್ರೇಡಿಂಗ್ ವ್ಯೂ ಅಂತ ಟೈಪ್ ಮಾಡಿ. ನಿಮ್ಗೆ ಈ ಥರ ಒಂದು ವೆಬ್ ಪೇಜ್ ಬರುತ್ತೆ. ಇಲ್ಲಿ ಈ ಟ್ರ್ಯಾಕ್ ಆಲ್ ಮಾರ್ಕೆಟ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಇಲ್ಲಿ ನೀವೇನು ಮಾಡ್ಬೋದು ಅಂದರೆ, ನಾವು ಆಲ್ರೆಡಿ ಬ ನಂದು ಅಕೌಂಟ್ ಲಾಗಿನ್ ಆಗಿರೋದ್ರಿಂದ ಸೈನ್ ಔಟ್ ಮಾಡ್ತೀನಿ ನಾನು. ನೀವು ಸೈನ್ ಔಟ್ ಮಾಡಿದ್ರೆ ಹಿಂಗೆ ಕಾಣುತ್ತೆ. ಸೊ ಇಲ್ಲಿ ಏನು ಮಾಡಬೇಕು, ಗೆಟ್ ಸ್ಟಾರ್ಟೆಡ್. ಸೊ ಇಲ್ಲಿ ಇದೆಲ್ಲ ಫೀಚರ್ಸ್ ಜಾಸ್ತಿ ಇರೋದು, ನೀವು ದುಡ್ಡು ಕೊಟ್ಟು ತೊಗೋಬೇಕು, ಅದು ಬೇಡ ನಮಗೆ. ಸದ್ಯಕ್ಕೆ ಫ್ರೀ ಅಕೌಂಟ್ ಸಾಕು. ಸೊ ನಿಮ್ಮ ನೀವು ಪ್ರೋ ಲೆವೆಲ್ಗೆ ಹೋದ್ಮೇಲೆ ಆಮೇಲೆ ನಿಮ್ಗೆ ಯಾವ್ದು ಬೇಕಾದ್ ತೊಗೋಬೋದು. ಬಟ್ ಈಗ ಸದ್ಯಕ್ಕೆ ಇಲ್ಲಿ ಸೈನ್ ಅಪ್ ಅಂತಿದೆಯಲ್ಲ, ಇದನ್ನು ಒತ್ತಿ. ಇಲ್ಲಿ ಸೈನ್ ಇನ್ ವಿತ್ ಗೂಗಲ್ ಅಂತ ಮಾಡಿದರೆ, ಇಲ್ಲಿ ಇಲ್ಲಿ ಸೈನ್ ಇನ್ ವಿತ್ ಗೂಗಲ್ ಅಂತ ಕೊಟ್ಟರೆ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ಇಲ್ಲಿ ನಿಮ್ಮದು ಜಿಮೇಲ್ ಹಾಕಿ ಮತ್ತು ಅದರ ನೆಕ್ಸ್ಟ್ ಒತ್ತಿ ಮತ್ತು ಪಾಸ್ವರ್ಡ್ ಹಾಕಿದರೆ ಆಟೋಮೆಟಿಕ್ ಓಪನ್ ಆಗುತ್ತೆ. ನಾನು ಜಿ ಜಿಮೇಲ್ನೇ ಸಜೆಸ್ಟ್ ಮಾಡ್ತೀನಿ, ಯಾಕಂದರೆ ಇನ್ ಕೇಸ್ ನಿಮಗೆ ಅಲರ್ಟ್ಸು ಅವೆಲ್ಲ ನೀವು ಚಾರ್ಟ್ಗಳಲ್ಲೇ ಅಲರ್ಟ್ಗಳೆಲ್ಲ ಹಾಕ್ಬೋದು, ಆವಾಗ ಅದು ಮೇಲಿಗೆ ಬರುತ್ತೆ. ನೀವು ಯಾವುದು ರೆಗ್ಯುಲರಾಗಿ ಯೂಸ್ ಮಾಡೋ ಮೇಲ್ಗೆ ಹಾಕಿದರೆ ನಿಮಗೆ ಅದು ಯೂಸ್ ಆಗುತ್ತೆ ಮುಂದೆ. ಸೊ ಅದಕ್ಕೆ ನನ್ನ ಸಲಹೆ ಇದು ಗೂಗಲ್ ಅಕೌಂಟಿಂದ ಮಾಡಿ ಅಂತ. ಅಥವಾ ಗೂಗಲಿಂದ ಬೇಡ ಅಂದರೆ ನಿಮ್ಮದು ಬೇರೆ ಯಾವುದಾದ್ರೂ ಆಪ್ಷನ್ ತೊಗೋತೀನಿ ಅಂದರೆ ನೀವು ಫೇಸ್ಬುಕ್ ಮುಖಾಂತರ ಅಥವಾ ಯಾಹೂ ಮುಖಾಂತರ ಮಾಡ್ಬೋದು. ಅಥವಾ ಇಮೇಲ್, ಬೇರೆ ಯಾವುದಾದ್ರೂ ಇಮೇಲ್ ಇದ್ದರೆ ಈಗ ಔಟ್ಲುಕ್ ಥರದ್ದು, ಸೊ ಅಲ್ಲಿ ಹಾಕ್ಬಿಟ್ಟು ಮಾಡ್ಬೋದು.
ಸೊ ಸೈನ್ ಇನ್ ಅಂತ ತೋ ತೋರಿಸಿದ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಗೆ ಹಿಂಗೆ ಮತ್ತು ಇದು ಸೈನ್ ಇನ್ ಆಗುತ್ತೆ. ಇಲ್ಲಿ ಪ್ರಾಡಕ್ಟ್ಸ್ ಸೂಪರ್ ಚಾರ್ಟ್ಸ್ ಅಂತ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹಿಂಗೆ ಚಾರ್ಟ್ ಓಪನ್ ಆಗುತ್ತೆ. ಸೊ ಇಲ್ಲಿ ಈಗ ಸದ್ಯಕ್ಕೆ ಸೊ ಈಗ ಆ್ಯಕ್ಚುಲಿ ಟ್ರೇಡಿಂಗ್ ವ್ಯೂ ಅಲ್ಲಿ ಭಾಳಷ್ಟು ನಮಗೆ ಬೇಕಾಗಿರುವಂಥ ಭಾಳಷ್ಟು ಟೂಲ್ಸ್ ಇದ್ದಾವೆ. ಅದು ಹೆಂಗೆ ಬಳಸೋದು ಅಂತ ಒಂದೊಂದೇ ನೋಡೋಣ. ಅಂದರೆ ಎಲ್ಲದೂ ಅರ್ಥ ಮಾಡ್ಕೊಳ್ಳೋದು ಬೇಕಿಲ್ಲ, ಕೆಲವು ಇಂಪಾರ್ಟೆಂಟ್ ಆಗಿರುವಂಥವನ್ನ. ಸೊ ಅದಕ್ಕೆ ನಾ ಏನು ಮಾಡ್ತೀನಿ ಅಂತ, ಈಗ ಸದ್ಯಕ್ಕೆ ಟ್ರೇಡಿಂಗ್ ವ್ಯೂ ಲಾಗಿನ್ ಆಗೋದು ಹೆಂಗೆ ಅಂತ ನೋಡಿದಿರಿ. ಮುಂದಿನ ಒಂದು ಭಾಗದಲ್ಲಿ ಟ್ರೇಡಿಂಗ್ ವ್ಯೂ ಟೂಲ್ಸ್ ಯಾವ್ಯಾವು ನಮಗೆ ಟೆಕ್ನಿಕಲ್ ಅನಾಲಿಸಿಸ್ಗೆ ಉಪಯೋಗಕ್ಕೆ ಬರುವಂಥವನ್ನ ಅದನ್ನು ನೋಡೋಣ. ಸೊ ಇವತ್ತಿಗೆ ಇಲ್ಲಿಗೆ ನಿಲ್ಲಿಸೋಣ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಮತ್ತು ಇತರರಿಗೆ ಹಂಚಿ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಮತ್ತು ನಿಮ್ಮದು ಏನೇ ಸಲಹೆಗಳಿದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ಲೈಕ್ ಮಾಡಿ. ಧನ್ಯವಾದಗಳು.